ಶ್ರೀ ಗುರುಭ್ಯೋ ನಮಃ. ಶ್ರೀ ಕ್ಷೇತ್ರ ಲಕ್ಷ್ಮೀ ಪ್ರತ್ಯಂಗಿರ ದೇವಾಲಯ, ಯಲಿಯೂರು, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ಅದ್ದೂರಿ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳು ಡಾಕ್ಟರ್ ಗೋಪಾಲಕೃಷ್ಣ ಶರ್ಮಾ ಗುರೂಜಿಯವರ ನೇತೃತ್ವದಲ್ಲಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯಿತು. ಮೈಸೂರಿನ ಮಹಾರಾಜರಾದ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರಿಂದ ದೇವಸ್ಥಾನ ಉದ್ಘಾಟನೆಗೊಂಡಿದ್ದು ವಿಶೇಷವಾಗಿತ್ತು. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು, ಗುರೂಜಿಗಳು, ಮುಖಂಡರು ಹಾಗೂ ಎಲ್ಲ ಭಕ್ತ ವೃಂದದ ಸಮ್ಮುಖದಲ್ಲಿ ಅದ್ಧೂರಿ ಕಾರ್ಯಕ್ರಮ ನಡೆಯಿತು. ಪ್ರತ್ಯಂಗಿರಾ ದೇವಿಯ ಆಶೀರ್ವಾದದೊಂದಿಗೆ ಎಲ್ಲ ಭಕ್ತಾದಿಗಳಿಗೆ ಅವರ ಸಂಕಲ್ಪದಂತೆ ಚರ್ಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ವಿವಾಹ ಆಗಿಲ್ಲದವರಿಗೆ ವಿವಾಹ ಭಾಗ್ಯ, ಸಾಲಬಾಧೆಯಿಂದ ನರಳುತ್ತಿರುವಂತಹ ಸಾಲಗಾರರಿಗೆ ಸಾಲ ತೀರಿಸುವಂತಹ ಭಾಗ್ಯ, ಹೀಗೆ ಅನೇಕ ಕಷ್ಟದಲ್ಲಿರುವ ಭಕ್ತಾದಿಗಳಿಗೆ ತಾಯಿ ಆಶೀರ್ವಾದ ಪಡೆದರೆ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಆ ತಾಯಿ ಮಾಡುತ್ತಾಳೆ. ಈಗಾಗಲೇ ಬಹುತೇಕ ಭಕ್ತರಿಗೆ ಒಳ್ಳೆಯದಾಗಿರುವಂಥದ್ದು ಈ ಕ್ಷೇತ್ರದ ಮಹಿಮೆ.
ಆತ್ಮೀಯರೇ, ನಾವು ಇವತ್ತಿನ ದಿವಸ ವಿಶೇಷವಾಗಿ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಯಲಿಯೂರು ಗ್ರಾಮದಲ್ಲಿರತಕ್ಕಂತಹ ತೋಟದ ತಪೋವನದಲ್ಲಿದ್ದೇವೆ. ತುಂಬ ವಿಶೇಷವಾದಂತಹ ಒಂದು ಧರ್ಮಸಭೆ, ಪ್ರತ್ಯಂಗಿರಾ ದೇವಿಯ ದೇವಸ್ಥಾನದ ಧರ್ಮಸಭೆಯಾಗಿರ್ತಕ್ಕಂಥ ಈ ಧರ್ಮಸಭೆಯಲ್ಲಿ ವಿಶೇಷವಾಗಿ ಅಧ್ಯಕ್ಷರಾಗಿ ಹುಕ್ಕೇರಿ ಮಹಾಸ್ವಾಮಿಗಳವರು ಹಾಗೂ ಶ್ರೀ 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 ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಹಾಗೂ ನಾಗಲಾಪುರದ ಸ್ವಾಮಿಗಳವರು ಎಲ್ಲರೂ ಸಹಿತವಾಗಿ ಉಪಸ್ಥಿತರಿದ್ದಾರೆ. ಅವರಿಗೆಲ್ಲರಿಗೂ ಪ್ರಪ್ರಥಮವಾಗಿ ವಂದಿಸಿ ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂತಹ ಮೈಸೂರಿನ ಒಡೆಯರಾದ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಮೈಸೂರು ಮಹಾರಾಜರು ಹಾಗೂ ಸಂಸದರು ಮೈಸೂರು ಅವರನ್ನು ಜ್ಞಾಪಿಸಿಕೊಂಡು ಇವತ್ತಿನ ಧರ್ಮಸಭೆ ಇದೊಂದು ಅತ್ಯಂತ ವಿಶೇಷವಾದಂತಹ ಸಭೆಯಾಗಿರ್ತಕ್ಕಂತಹದ್ದು.
ಯಾಕೆಂದ್ರೆ ಒಂದು ದೇವಸ್ಥಾನವನ್ನು ಕಟ್ಟಿದ್ರಾಗಿಲ್ಲ, ದೇವಸ್ಥಾನವನ್ನ ನಾವು ಪ್ರವೇಶವನ್ನು ಮಾಡಿದ್ರಾಗಿಲ್ಲ, ಅದಕ್ಕೆ ಒಂದು ವಿಶೇಷವಾದಂತಹ ಒಂದು ಕಾಯಕಲ್ಪವನ್ನು ಕೊಡಬೇಕು ಅಂತ ಆದ್ರೆ ಅದಕ್ಕೆ ಒಂದು ಧಾರ್ಮಿಕವಾದಂತಹ ಒಂದು ಸಭೆ ಇರಬೇಕು. ನಮ್ಮ ಸನಾತನ ಭಾರತೀಯ ಪರಂಪರೆಯ ಆರ್ಷೇಯ ಪದ್ಧತಿಯಲ್ಲಿ ವಿಶೇಷವಾಗಿ ಈ ಧರ್ಮಸಭೆಗೆ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಇವತ್ತಿನ ದಿವಸ ಪ್ರತ್ಯಂಗಿರಾ ದೇವಿ ಈ ತಾಯಿ ಇಲ್ಲಿಗೆ ಬಂದು ನೆಲೆಸಿದಾಳೆ ಅಂದ್ರೆ ಬಹಳಷ್ಟು ವಿಶೇಷತೆ ಇರತಕ್ಕಂತಹದ್ದು. ಇದೊಂದು ಪರಮ ಪವಿತ್ರವಾದಂತಹ ಕ್ಷೇತ್ರ, ಪುಣ್ಯಕ್ಷೇತ್ರ ಆಗೋದ್ರಲ್ಲಿ ಸಂಶಯವೇ ಇಲ್ಲ. ಯಾಕೆಂದ್ರೆ ಸಾಕಷ್ಟು ಗಣ್ಯರಿಂದ, ಸಾಕಷ್ಟು ಸ್ವಾಮೀಜಿಗಳಿಂದ ಮೂರು ದಿವಸದ ಒಳಗೆ ನಿರಂತರವಾಗಿ ನಡೆದಿರ್ತಕ್ಕಂತಹ ವೇದಘೋಷದೊಂದಿಗೆ ಪ್ರತಿಷ್ಠಾಪಿಸಲ್ಪಟ್ಟಂತಹ ಪ್ರತ್ಯಂಗಿರಾ ದೇವಿ ಬಹಳ ಅದ್ಭುತವಾದಂತಹ ಶಕ್ತಿ ಸಂಪನ್ನತೆ, ಬಹಳ ಅದ್ಭುತವಾಗಿರ್ತಕ್ಕಂತಹ ಹೋಮ ಹವನಾದಿಗಳಲ್ಲೂ ಸಹಿತವಾಗಿ ನಡೆದು ಆ ತಾಯಿಗೆ ಅಖಿಲ ತತ್ವ ಆವರಣ ಶಾಂತಿ ಪ್ರಾಯಶ್ಚಿತ್ತ ಮೂಲಶಕ್ತಿ ಹಾಗೂ ಕಲಾವೃದ್ಧಿಯೊಂದಿಗೆ ಆ ತಾಯಿಯನ್ನ ಗರ್ಭಗುಡಿಯಲ್ಲಿ ಕೂಟಿಸಿದ್ದಾಗಿದೆ.